ಹಾಯ್ ಸ್ನೇಹಿತರೆ, ನಮಸ್ಕಾರ. Welcome to my channel. ಇವತ್ತು ನಾನು ನಿಮಗೆ ಉತ್ತರ ಕರ್ನಾಟಕ ಸ್ಟೈಲಿಯಲ್ಲಿ ಮಿರ್ಚಿ ಮಂಡಕ್ಕಿಯನ್ನು ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ ಬನ್ನಿ. ಸೊ ಇದನ್ನು girmit ಅಂತಲೂ ಕೂಡ ಕರೀತಾರೆ, ಮಂಡಕ್ಕಿ ಉಸ್ಲಿ ಅಂತಲೂ ಕೂಡ ಕರೀತಾರೆ. ತುಂಬಾ ಈಸಿಯಾಗಿ ಆ್ಯಂಡ್ ಟೇಸ್ಟಿಯಾಗಿ ಹೇಗೆ ಮಾಡೋದು ಅಂತ ಹೇಳಿ ನೋಡ್ತಾ ಹೋಗೋಣ ಬನ್ನಿ. ಸ್ನೇಹಿತರೆ, ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದರೆ ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋವನ್ನು ನೋಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋವನ್ನು ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಈ ಒಂದು ಉಸ್ಲಿ ಅಥವಾ ಏನು mirchi mandakki ಅಂತ ಹೇಳ್ತೀವಿ, ಇದನ್ನು ಮಾಡೋಕ್ಕೆ ಎಲ್ಲ ಒಂದು ಪದಾರ್ಥಗಳು ರೆಡಿಯಾಗಿದೆ. ಬನ್ನಿ ಏನೆಲ್ಲ ಬೇಕು, ಹೇಗೆ ಇದನ್ನು ಮಾಡ್ತಾ ಹೋಗೋದು. ಸೊ ಈ ವಿಧಾನದಲ್ಲಿ ಮಾಡ್ತಾ ಹೋದರೆ ನಿಮಗೆ ಇದನ್ನು ಟೇಸ್ಟಿ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಒಂದೊಂದೇ ಆಗಿ ನೋಡ್ತಾ ಹೋಗೋಣ ಏನೆಲ್ಲ ಬೇಕು ಅಂತ ಹೇಳಿ. ಸೊ ಖಾರಕ್ಕೆ ಹಸಿರು ಮೆಣಸಿನ್ಕಾಯಿ, ಒಂದೆರಡು ಈರುಳ್ಳಿ, ಟೊಮ್ಯಾಟೊ, ಕರಿಬೇವಿನ ಸೊಪ್ಪು. ಸ್ವಲ್ಪ ನೀವು ಕ್ವಾಂಟಿಟಿಯನ್ನು ನೋಡಿನೇ ತೊಗೊಳ್ಳಿ. ಇಲ್ಲಿ ನೋಡಿ, ಇದು ಮಂಡಕ್ಕಿ. ಸೊ ನಾವು ಮಾಮೂಲಿಯಾಗಿ ಯೂಸ್ ಮಾಡುವಂತಹ ಪುರಿ ಅಲ್ಲ ಇದು. ಸೊ ಇದಕ್ಕೆ ಅಂತಲೇ ಸಪ್ರೇಟಾಗಿ ಬರುತ್ತೆ ನೋಡಿ, ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಇದು ಟೇಸ್ಟ್ ಸ್ವಲ್ಪ ಇದು ನಿಮಗೆ ಉಪ್ಪನ್ನು ಸೇರಿ ಬಂದಿರೋದು, ಕೆಲವೊಂದೊಂದು ವಿತೌಟ್ ಸಾಲ್ಟ್ ಬರುತ್ತೆ. ಸೊ ಇದು ವಿತ್ ಸಾಲ್ಟ್ ಇದೆ. ಸೊ ಇದನ್ನು ಸ್ವಲ್ಪ ನಾವು ವಾಶ್ ಮಾಡ್ಕೊಳ್ಳೋಣ ಬನ್ನಿ. ಸೊ ನೀರಲ್ಲಿ ಹಾಕಿ ಚೆನ್ನಾಗಿ ಇದನ್ನು ವಾಶ್ ಮಾಡ್ಕೊಂಬಿಡೋಣ. ಸೊ ನೆನೆ ಹಾಕೋದೆಲ್ಲ ಏನು ಬೇಡ, ಹೀಗೆ ವಾಶ್ ಮಾಡಿ ಇಟ್ಕೊಂಡು ಡೈರೆಕ್ಟ್ ನಾವು ಅದನ್ನು ಒಗ್ಗರಣೆಗೆ ಹಾಕ್ಕೊಳ್ಬೇಕು. ಸೊ ಬನ್ನಿ, ಇದನ್ನು ಜಸ್ಟ್ ತುಂಬ ನೆನೆ ಹಾಕೋದು ಬೇಡ. ನೀರಿಗೆ ಹಾಕಿದ ತಕ್ಷಣ ಚೆನ್ನಾಗಿ ಅದ್ರ ಮೇಲಿರುವಂತಹ ಧೂಳೆಲ್ಲ ಹೋಗೋವರೆಗೂ ತೊಳ್ಕೊಂಡು ಅದರಲ್ಲಿರುವ ನೀರೆಲ್ಲ ಹಿಂಡಿ ನೋಡಿ ಈ ರೀತಿಯಾಗಿ ನಾನು ಒಂದು ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ. ನೋಡಿ, ತುಂಬಾ ಸಾಫ್ಟ್ ಆಗಿಲ್ಲ ನೋಡಿ, ಈ ಒಂದು ರೇಂಜಿಗೆ ಅದು ಚೆನ್ನಾಗಿ ನೆನ್ಕೊಂಡಿದೆ. ವಾಶ್ ಮಾಡುವಾಗಲೇ ಅದು ನೆನ್ಕೊಂಡ್ಬಿಡುತ್ತೆ. ಸೊ ಇವಾಗ ನಾವು ಅದನ್ನು ಪ್ರಿಪೇರ್ ಮಾಡ್ತಾ ಹೋಗೋಣ. ಒಲೆ ಮೇಲೆ ಒಂದು ಬಾಣಲಿಯನ್ನು ಇಟ್ಟು ಸ್ವಲ್ಪ ಆಯಿಲನ್ನು ಹಾಕ್ಕೊಂಡಿದ್ದೀನಿ. ಸೊ ಸಾಸಿವೆ ಮತ್ತು ಜೀರಿಗೆ ಜೊತೆಗೆ ಸ್ವಲ್ಪ ಕಡಲೆಬೇಳೆಯನ್ನು ಕೂಡ ಹಾಕ್ಕೊಂಡಿದ್ದೀನಿ. ಸೊ ಸಾಸಿವೆ ಸಿಡ್ದಾಗಿದೆ, ಜೊತೆಗೆ ಕಡಲೆಬೇಳೆ ಕೂಡ ಕೆಂಪಾಗಿದೆ. ಇವಾಗ ನಾನು ಹಚ್ಚಿಟ್ಕೊಂಡಿರುವಂತಹ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಚೆನ್ನಾಗಿ ಫ್ರೈ ಆದಮೇಲೆ ನಾವು ನೆಕ್ಸ್ಟ್ ಇದಕ್ಕೆ ಒಂದೊಂದೇ ಆಗಿ ಐಟಮ್ಸ್ಗಳನ್ನು ಆ್ಯಡ್ ಮಾಡ್ಕೊಳ್ತಾ ಹೋಗೋಣ. ಸೊ ಫಸ್ಟ್ ಇವಾಗ ನಾವು ಇದನ್ನು ಈರುಳ್ಳಿಯನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಇವಾಗ ಇದು ನೀಟಾಗಿ ಫ್ರೈ ಆಗಿದೆ. ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಚೆನ್ನಾಗಿ ಇಲ್ಲಿ ಫ್ರೈ ಆಗ್ತಾ ಇರಲಿ. ಅಷ್ಟೊತ್ತಿಗೆ ನಾನು ಇಲ್ಲಿ ಏನು ನಾನು ಮಿರ್ಚಿಯನ್ನು ಮಾಡೋಕ್ಕೆ ರೆಡಿ ಮಾಡಿಟ್ಕೊಂಡಿದ್ದೀವಲ್ಲ ಬಜ್ಜಿಯನ್ನು, ಸೊ ಅದನ್ನು ನಾವಿಲ್ಲಿ ಪ್ರಿಪೇರ್ ಮಾಡ್ತಾ ಹೋಗೋಣ ಬನ್ನಿ. ಸೊ ಫಸ್ಟ್ ಇಲ್ಲಿ ನಾನು ನಾರ್ಮಲಾಗಿ ಏನು ಮನೆಯಲ್ಲಿ ಯೂಸ್ ಮಾಡ್ತೀವಲ್ವ ಗ್ರೀನ್ ಚಿಲ್ಲಿ, ಅದನ್ನೇ ತೆಗೆದುಕೊಂಡಿದ್ದೀನಿ. ಸೊ ಮಧ್ಯದಲ್ಲಿ ಓಪನ್ ಮಾಡಿ ಒಳಗಡೆ ಇರುವಂತಹ ಸೀಡ್ಸ್ ಎಲ್ಲ ನಾನು ತೆಗೆದಿದ್ದೀನಿ, ಯಾಕೆಂದರೆ ತುಂಬ ಖಾರ ಆಗುತ್ತೆ ಅಂತ ಹೇಳಿ. ಸೊ ಇಲ್ಲಿ ಈ ಒಂದು ಪುಡಿ ನಾನು ಜೀರಿಗೆ ಪುಡಿ ಮತ್ತು ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಳಗಡೆ ಓಪನ್ ಮಾಡಿ ಹೊಟ್ಟೆಯನ್ನು ಓಪನ್ ಮಾಡಿ ಎಲ್ಲ ಒಂದು ಪೌಡರನ್ನು ಅದರೊಳಗಡೆ ಸ್ಟಫಿಂಗ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಸೊ ಇಲ್ಲಿ ನಾರ್ಮಲಾಗಿ ಏನು ನೀವು ಮನೆಯಲ್ಲಿ ಬಜ್ಜಿ ಮಾಡೋಕ್ಕೆ ಒಂದು ಬ್ಯಾಟರನ್ನು ರೆಡಿ ಮಾಡಿಟ್ಕೊಳ್ತೀರಾ ಅದೇ ರೀತಿ ಸೇಮ್, ಏನು ಚೇಂಜಸ್ ಇಲ್ಲ. ಸೊ ಇಲ್ಲಿ ನಾನು ಸ್ವಲ್ಪ ಖಾರದ ಪುಡಿ, ಉಪ್ಪು, ಅರಿಶಿನ ಪುಡಿ, ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕಿ ಚೆನ್ನಾಗಿ ಇಲ್ಲಿ ಒಂದು ಬಜ್ಜಿ ಬ್ಯಾಟರನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ಇವಾಗ ನಾವು ಒಂದೊಂದೇ ಬಜ್ಜಿಯನ್ನು ಹಾಕ್ತಾ ಹೋಗೋಣ. ಒಲೆ ಮೇಲೆ ಎಣ್ಣೆಯನ್ನು ಇಟ್ಟು ಸೊ ಎಣ್ಣೆ ಕಾಯೋವರೆಗೂ ನಾವು ವೆಯ್ಟ್ ಮಾಡೋಣ. ಸೊ ಅಷ್ಟೊತ್ತಿಗೆ ನಾವು ಬಜ್ಜಿ ಬ್ಯಾಟರನ್ನು ರೆಡಿ ಮಾಡ್ಕೊಂಡಿದ್ವಲ್ವ, ಸೊ ಅದರೊಳಗೆ ಅದ್ಕೊಂಬಿಡೋಣ ಬನ್ನಿ. ಸೊ ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಆ ರೀತಿಯಾಗಿ ನೀವು ಆ ಒಂದು ಹಿಟ್ಟರೊಳಗೆ ಮೆಣಸಿನ್ಕಾಯಿನ ಅದ್ದಿ ಎಣ್ಣೆಗೆ ಬಿಡಬೇಕು. ಯಾಕೆ ಅಂತ ಹೇಳಿದರೆ ಆ ಹೊಟ್ಟೆ ಏನು ನೀವು ಓಪನ್ ಮಾಡಿರ್ತೀರ ಅದರೊಳಗೆ ನೀವು ಫಿಲ್ ಮಾಡೋದು ಬೇಡ. ಯಾಕೆ ಅಂತ ಹೇಳಿದರೆ ಎಣ್ಣೆಯಲ್ಲಿ ಅದು ಚೆನ್ನಾಗಿ ಫ್ರೈ ಆಗಬೇಕು ಅನ್ನೋದಕ್ಕೋಸ್ಕರ ನೀವು ಅದರೊಳಗಡೆ ಫಿಲ್ ಮಾಡಿಬಿಡಿ. ಸೊ ಇದು ಬೇಯ್ತಾ ಇರಲಿ ಬನ್ನಿ. ಅಷ್ಟೊತ್ತಿಗೆ ನಾವು ಒಗ್ಗರಣೆಯನ್ನು ರೆಡಿ ಮಾಡ್ಕೊಂಬಿಡೋಣ. ಇಲ್ಲಿ ನೋಡಿ, ನೆಕ್ಸ್ಟು ನಾವೇನಿಲ್ಲಿ ಈರುಳ್ಳಿ ಮೆಣಸಿನ್ಕಾಯಿ ಫ್ರೈ ಆಗೋಕಿಟ್ಟಿದ್ದಲ್ವ, ಇದು ಚೆನ್ನಾಗಿ ಇವಾಗ ಫ್ರೈ ಆಗಿದೆ. ಸೊ ನಿಮಗೆ ಕಾಣಿಸ್ತಾ ಇರ್ಬೋದು ನೋಡಿ, ಈರುಳ್ಳಿ ಎಲ್ಲ ಕೆಂಪಾಗಿ ಫ್ರೈ ಆಗಿದೆ. ನೆಕ್ಸ್ಟ್ ಇದಕ್ಕೆ ನಾನು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಇದನ್ನು ಒಂದು ಸಲ ಫ್ರೈ ಮಾಡ್ಕೊಂಡ್ಮೇಲೆ ಟೊಮೆಟೊವನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಟೊಮೆಟೊ ಕೂಡ ಇದರಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಸೊ ಟೊಮೆಟೊ ಸಾಫ್ಟ್ ಆಗಬೇಕು ಅಂತ ಹೇಳಿ ನಾನು ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ನೀವು ಉಪ್ಪನ್ನು ನೋಡಿ ಹಾಕ್ಕೊಳ್ಬೇಕು. ಯಾಕೆ ಅಂತ ಹೇಳಿದರೆ ಕೆಲವೊಂದು ಮಂಡಕ್ಕಿಯಲ್ಲಿ ಉಪ್ಪು ಆಲ್ರೆಡಿ ಇರುತ್ತೆ, ಕೆಲವೊಂದು ವಿತೌಟ್ ಸಾಲ್ಟ್ ಇರುತ್ತೆ, ಸಾಲ್ಟ್ ಲೆಸ್ ಆಗಿ ಕೂಡ ಬರುತ್ತೆ. ಹಾಗಾಗಿ ಇದು ಸ್ವಲ್ಪ ವಿತ್ ಸಾಲ್ಟ್ ಇರೋದ್ರಿಂದ ಉಪ್ಪನ್ನು ನೋಡಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಟೊಮೆಟೊ ಕೂಡ ಸಾಫ್ಟ್ ಆಗಿದೆ. ಸೊ ಇದು ನೀಟಾಗಿ ಕೂಡ ಫ್ರೈ ಆಗಿದೆ. ಸೊ ಇವಾಗ ನಾನೇನು ಸ್ಕ್ವೀಸ್ ಮಾಡಿ ಎತ್ತಿಟ್ಕೊಂಡಿದ್ದಲ್ವ ಮಂಡಕ್ಕಿ, ಎಲ್ಲವನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಇದು ಇವಾಗ ಮಿಕ್ಸ್ ಮಾಡ್ಕೊಂಬಿಡೋಣ ಒಂದ್ಸಲ. ನೀಟಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಜೊತೆಗೆ ಲಾಸ್ಟಿಗೆ ಇದಕ್ಕೊಂದು ಎಕ್ಸ್ಟ್ರಾ ಒಂದು ಪದಾರ್ಥವನ್ನು ಆ್ಯಡ್ ಮಾಡಬೇಕು. ಸೊ ಇದು ನಾರ್ಮಲಾಗಿ ಮಾಮೂಲಿ ಆಯಿತು. ಸೊ ನೆಕ್ಸ್ಟ್ ಇದಕ್ಕೆ ಒಂದು ಪದಾರ್ಥವನ್ನು ಆ್ಯಡ್ ಮಾಡಿದಾಗ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡಿ, ಇಲ್ಲಿ ಮಿರ್ಚಿ ಕೂಡ ರೆಡಿಯಾಗಿದೆ. ಬಜ್ಜಿ ತುಂಬ ಚೆನ್ನಾಗಿ ಬಂದಿದೆ, ನೋಡ್ತಾ ಇರ್ಬೋದು. ನೋಡಿ, ಚೆನ್ನಾಗಿ ಅದು ಫ್ರೈ ಆಗಿದೆ. ಇವಾಗ ಇದು ಫ್ರೈ ಆಗಿದೆ, ಇದನ್ನು ಎತ್ತಿಟ್ಕೊಂಡ್ಬಿಡೋಣ ನಾವು. ಸೊ ನೆಕ್ಸ್ಟ್ ನಾನು ಹೇಳಿದೆ ಅಲ್ವಾ, ಒಂದು ಪದಾರ್ಥವನ್ನು ಆ್ಯಡ್ ಮಾಡ್ಕೊಳ್ಬೇಕು ಅಂತ ಹೇಳಿ, ನೋಡಿ ತೋರಿಸ್ತಾ ಇದ್ದೀನಿ, ಹುರಿಗಡಲೆ. ಸೊ ಈ ಒಂದು ಹುರಿಗಡಲೆಯನ್ನು ನಾವು ಲೈಟಾಗಿ ರಫಾಗಿ ನಾವು ಒಂದು ಸ್ವಲ್ಪ ಪೌಡರ್ ಮಾಡ್ಕೊಳ್ಳೋಣ. ಸ್ವಲ್ಪ ತರಿತರಿಯಾಗಿ ಈ ಒಂದು ಹುರ್ಗಡ್ಲೆಯನ್ನು ನೀಟಾಗಿ ಫ್ರೈ ಮಾಡಿಕೊಂಡು ಸೊ ಈ ಒಂದು ಮಂಡಕ್ಕಿ ಮೇಲೆ ನೀವು ಈ ರೀತಿ ಉದುರಿಸ್ಕೊಳ್ಬೇಕು. ಸೊ ಈ ರೀತಿ ಹಾಕೋದ್ರಿಂದ ಈ ಒಂದು ಮಂಡಕ್ಕಿಯ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ, ಒಂದು ಎಕ್ಸ್ಟ್ರಾ ಟೇಸ್ಟ್ ಕೂಡ ಸಿಗುತ್ತೆ. ನೆಕ್ಸ್ಟ್ ನಾನು ಇದಕ್ಕೆ ಸ್ವಲ್ಪ ಲೆಮನನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಲಾಸ್ಟಿಗೆ ನೀವು ಸ್ವಲ್ಪ ಲೆಮನನ್ನು ಆ್ಯಡ್ ಮಾಡ್ಕೊಳ್ಳಿ. ಸೊ ನೋಡಿ ಇವಾಗ ಸ್ನೇಹಿತರೆ, ನಮ್ಮ ರುಚಿ ರುಚಿಯಾದ ಉತ್ತರ ಕರ್ನಾಟಕ ಸ್ಟೈಲಿಯ ಮಂಡಕ್ಕಿ ಉಸ್ಲಿ ಅಂತಲೂ ಕೂಡ ಅಂತಾರೆ, mirchi mandakki ರೆಡಿಯಾಗಿದೆ. ಸೊ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿದೆ ಆ್ಯಂಡ್ ತುಂಬ ಈಸಿಯಾಗಿ ಇರುವಂತಹ ಕಡಿಮೆ ಸಮಯದಲ್ಲಿಯೇ ಕೂಡ ನಾವು ಇದನ್ನು ಮಾಡ್ಕೊಳ್ಬಹುದು. ನೀವು ಕೂಡ ಇದನ್ನು ಮನೆಯಲ್ಲಿ ಟ್ರೈ ಮಾಡಿ, ಎಲ್ಲರೂ ಇಷ್ಟಪಡ್ತಾರೆ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.